ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ರಾಮಲಲ್ಲ ವಿಗ್ರಹದ ಸಂಕ್ಷಿಪ್ತ ವಿವರಣೆ ನೋಡ್ತೋಣ. ಈ ಒಂದು ಸಂಕ್ಷಿಪ್ತ ವಿವರಣೆ ಅಂತಕ್ಕಂಥದ್ದು ಕಡಿಮೆ ಸಮಯದೊಳಗೆ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅದ್ಭುತವಾಗಿರುತ್ತೆ. ನಿಮ್ಮ ಭಾಷಣ, ಪ್ರಬಂಧ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳ ಹೈಲೈಟ್ ಪಾಯಿಂಟ್ಗಳು ಇವಾಗಿರ್ತವೆ, ರೈಟ್? ಹಾಗಾದರೆ ಈ ರಾಮಲಲ್ಲ ವಿಗ್ರಹ ಬಗ್ಗೆ ಸಂಕ್ಷಿಪ್ತ ವಿವರಣೆ ನಾವು ನೋಡ್ತಾ ಹೋಗೋಣ ಬನ್ನಿ. ಓಕೆ, ಇಲ್ಲಿ ವಿಗ್ರಹದ ಹೆಸರು ನೋಡೋದಾದ್ರೆ ಇಲ್ಲಿ ರಾಮಲಲ್ಲ ಅಂತಕ್ಕಂಥದ್ದು ವಿಗ್ರಹದ ಹೆಸರು. ಓಕೆನಾ? ರಾಮಲಲ್ಲ ನಾವು ಕನ್ನಡದಲ್ಲಿ ಅಂತೀವಿ Balaram, ಪುಟ್ಟ ರಾಮ, ಬಾಲರಾಮ ಅಂತಕ್ಕಂಥದ್ದು. ಓಕೆನಾ? ಬಾಲ್ಯದಲ್ಲಿರ್ತಕ್ಕಂಥ ರಾಮ ಅಂತಕ್ಕಂಥದ್ದು. ಓಕೆ, ಇಲ್ಲಿ ವಿಗ್ರಹದ ಎತ್ತರ ಎಷ್ಟಿದೆ ಅಂದ್ರೆ 51 ಇಂಚು ಇದೆ ಅಂತಕ್ಕಂಥದ್ದು, 51 ಇಂಚು. ಸರಿ, ಹಾಗೆ ಅಡಿಗಳಲ್ಲಿ ಎಷ್ಟಿದೆ ಸರ್ ನೋಡಿದರೆ 4 ಅಡಿ 3 ಇಂಚು ನಾವು ಕಂಡು ಬರ್ತೇವೆ. 4 ಅಡಿ 3 ಇಂಚು ನಾವು ಕಂಡು ಬರ್ತೇವೆ ಈ ಒಂದು ವಿಗ್ರಹ ಅಂತಕ್ಕಂಥದ್ದು. ಓಕೆನಾ? ಶಿಲ್ಪಿಗಳು ಯಾರೆಲ್ಲ ಶಿಲ್ಪಿಗಳು ಇದಕ್ಕೆ ಕೆತ್ತಿದ್ರು ಅಂತಕ್ಕಂಥದ್ದು ನೋಡಿದ್ರೆ ಮೊದಲು 3 ಶಿಲ್ಪಿಗಳಿಗೆ ಏನೇನು ಮಾಡ್ತಾರೆ, ರಾಮನ ವಿಗ್ರಹ ಕೆತ್ತಿರಿ ಅಂತಕ್ಕಂಥದ್ದು ಕೊಡ್ತಾರೆ. ಓಕೆನಾ? ಅದಾನಂತರ ಕೊನೆಗೆ ಟ್ರಸ್ಟ್ನವರು ಆಯ್ಕೆ ಮಾಡ್ತಾರೆ. ಇಲ್ಲಿ 3 ಶಿಲ್ಪಿಗಳ ಹೆಸರು ಯಾರ್ಯಾರು ಅಂತ ನೋಡಿದ್ರೆ ಬೆಂಗಳೂರಿನ GL Bhat ಅವರು, GL Bhat ಇವರು ಬೆಂಗಳೂರಿನವರು, ನಮ್ಮ ಕರ್ನಾಟಕದವರು. ಅದಾನಂತರ ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆ ಅಂತಕ್ಕಂಥವ್ರು, ಇವರು ಗುಜರಾತಿನ ಶಿಲ್ಪಿ ಇವರು. ಓಕೆನಾ? ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆ ಅಂತಕ್ಕಂಥವ್ರು. ಇಲ್ಲಿ ಮೂರನವ್ರು ಯಾರು ನೋಡಿದ್ರೆ ಮೈಸೂರಿನ ಯೋಗರಾಜ್ ಅವರು. ಇವರೇ ಕೊನೆಯ, ಇವರು 3 ಕೆತ್ತಿರ್ತಾರೆ. ಕೆತ್ತಿರದಲ್ಲಿ ಆಯ್ಕೆ ಮಾಡ್ತಾರೆ ಟ್ರಸ್ಟ್ನವರು. ಯಾರು ಶಿಲೆ ಆಯ್ಕೆ ಮಾಡ್ತಾರೆ? ಮೂರನೇದಾರಲ್ಲ ಮೈಸೂರಿನ ಯೋಗರಾಜ್ ಅವರೊಂದು ಕೆತ್ತಿರ್ತಕ್ಕಂಥ ಶಿಲೆಯನ್ನು ಆಯ್ಕೆ ಮಾಡ್ತಾರೆ ರಾಮಲೀಲಾ ವಿಗ್ರಹ ಪ್ರತಿಷ್ಠಾಪನೆಗೆ. ಓಕೆನಾ? ರೈಟ್. ಇವರು ಮೈಸೂರಿನವರು, ನಮ್ಮ ಕರ್ನಾಟಕದವರು. ಆ ನಂತರ ರೂಪ ಹೆಂಗಿರಬೇಕು ವಿಗ್ರಹದ ರೂಪ, ರಾಮಲಲ್ಲ ವಿಗ್ರಹದ ರೂಪ ಅಂದ್ರೆ 5 ವರ್ಷದ ವಯಸ್ಸಿನ ರಾಮ ಹೆಂಗಿರ್ತಾನೆ ಅದೇ ತೆರನಾಗಿರ್ಬೇಕಂತೇಳಿ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ಈ ರೀತಿಯಾಗಿರ್ಬೇಕು, 5 ವರ್ಷದ ವಯಸ್ಸಿನ ರಾಮ ಇದ್ದಂಗೆ ಕಾಣಬೇಕು ಅಂತಕ್ಕಂಥದ್ದು ಹೇಳ್ತಾರೆ. ಈ ಶಿಲೆ ಅಂತಕ್ಕಂಥದ್ದು ಎಲ್ಲಿ ಅದು ಅಂತ ನೋಡಿದರೆ ಈ ಶಿಲೆ ಅಂತಕ್ಕಂಥದ್ದು ಮೈಸೂರಿನ HD ಕೋಟೆ ಹಾರೋಹಳ್ಳಿಯಲ್ಲಿ ಇರ್ತಕ್ಕಂಥದ್ದು. ಕರ್ನಾಟಕದ ಮೈಸೂರಿನ HD ಕೋಟೆಯ ಹಾರೋಹಳ್ಳಿಯಲ್ಲಿರ್ತಕ್ಕಂಥ ಒಂದು ಶಿಲೆ ಇದು. ರಾಮಲಲ್ಲಾನ ವಿಗ್ರಹ ಕೆತ್ತಿದಾರಲ್ಲ ಆ ಶಿಲೆ ಎಲ್ಲಿದೆ? ನಮ್ಮ ಕರ್ನಾಟಕದಲ್ಲೇ ಮೈಸೂರಿನಲ್ಲಿರ್ತಕ್ಕಂಥ HD ಕೋಟೆಯ ಹಾರೋಹಳ್ಳಿಯಲ್ಲಿರ್ತಕ್ಕಂಥದ್ದು ಅಂತಕ್ಕಂಥ ನೋಡ್ತೇವೆ. ಇದು ಎಲ್ಲಿತ್ತು ಅಂತ ನೋಡಿದ್ರೆ ರಾಮದಾಸ್ ಎಂಬ ಜಮೀನ್ದಾರ ಇದ್ದ, ಜಮೀನ್ದಾರ ಆ ಹೊಲದಲ್ಲಿ ಇರ್ತಕ್ಕಂಥದ್ದು. ಯಾರ್ದು ಹೊಲ ಅಂತಂದ್ರೆ ರಾಮದಾಸ್ ಅಂತಕ್ಕಂಥವ್ರ ಹೊಲದಲ್ಲಿ ಇತ್ತು. ಅದು ಎಷ್ಟು ಅಂದ್ರೆ 10 ಅಡಿ ಆಳದಲ್ಲಿತ್ತು ಇದು ಶಿಲೆ ಅಂತಕ್ಕಂಥದ್ದು, ಕಲ್ಲಂತಕ್ಕಂಥದ್ದು 10 ಅಡಿ ಆಳದಲ್ಲಿತ್ತು ಅಂತಕ್ಕಂಥ ನೋಡ್ಬೋದು. ಆ ನಂತರ ಆಯ್ಕೆ ಮಾಡಿದರು. ಯಾರು ಆಯ್ಕೆ ಮಾಡಿದ್ರು ಈ ಶಿಲೆ ಅಂತಂದ್ರೆ ಮಾನಯ್ಯ ಬಡಿಗೇರ್ ಅಂತಕ್ಕಂಥವ್ರು, ಮಾನಯ್ಯ ಬಡಿಗೇರ್ ಅಂತಕ್ಕಂಥವ್ರು ಈ ಶಿಲೆ ಚೆನ್ನಾಗಿದೆ ಅಂತಕ್ಕಂಥದ್ದು ಆಯ್ಕೆ ಮಾಡ್ತಾರಂತೆ. ಆದರೆ ಈ ಒಂದು ಶಿಲೆ ಎಷ್ಟು ತೂಕ ಇತ್ತು ಅಂದ್ರೆ 40 ಟನ್ ತೂಕ ಇತ್ತು. 40 ಟನ್ ತೂಕ ಇತ್ತು. ಶಿಲೆಯ ಬಣ್ಣ ನೋಡಿದರೆ ಕಪ್ಪು ಬಣ್ಣ ಇರ್ತಕ್ಕಂಥದ್ದು. ಆ ನಂತರ ಶಿಲೆಯಲ್ಲಿ ವಿಧಗಳು ನಾವು ಕಂಡು ಬರ್ತೇವೆ ಅಂತೆ. ಶಿಲೆಯಲ್ಲಿ ವಿಧಗಳು, ಮೊದಲನೇದು ಹೆಣ್ಣು ಶಿಲೆ ಅಂತಕ್ಕಂಥದ್ದು, ಎರಡನೇದು ಗಂಡು ಶಿಲೆ ಅಂತಕ್ಕಂಥದ್ದು. ಶಿಲೆಗಳಲ್ಲಿ ಎರಡು ವಿಧ, ಹೆಣ್ಣು ಶಿಲೆ, ಗಂಡು ಶಿಲೆ ಅಂತ ನೋಡ್ತೀವಿ. ಹೆಣ್ಣು ಶಿಲೆಯಲ್ಲಿ ದೇವತೆಗಳ ಮೂರ್ತಿಯನ್ನ, ಗಂಡು ಶಿಲೆಯಲ್ಲಿ ದೇವರ ಮೂರ್ತಿಗಳನ್ನ ಕೆತ್ತಾರಂತೆ. ಓಕೆನಾ? ಅಂತ ನೋಡಿ, ಶಿಲೆಯನ್ನು ಪರೀಕ್ಷೆ ಮಾಡ್ತಾರೆ. ಶಿಲೆಯನ್ನು ಪರೀಕ್ಷಿಸಿದ ಸಂಸ್ಥೆ ಯಾವುದಂದ್ರೆ IIRM ಅಂತಕ್ಕಂಥ ಸಂಸ್ಥೆ ಪರಿಶೀಲನೆ ಮಾಡ್ತದೆ. ಇದು ವಿಗ್ರಹ ಕೆತ್ತಲಿಕ್ಕೆ ಕರೆಕ್ಟ್ ಆಗುತ್ತಾ ಇಲ್ಲ, ಹೌದಾ ಇಲ್ಲ ಅಂತಕ್ಕಂಥ ಕೊಡ್ತಾರೆ. IIRM ಅಂತಂದ್ರೆ ಏನು ಅಂದ್ರೆ Indian Institute of Rock Management, Rock Management ಅಂತಕ್ಕಂಥದ್ದು ಎಲ್ಲಿದೆ ಅಂದ್ರೆ ಕೋಲಾರದಲ್ಲಿ ಇರ್ತಕ್ಕಂಥದ್ದು. ಓಕೆನಾ? ಇದು ಒಪ್ಪಿಗೆ ಕೊಡ್ತಾರೆ, ಚೆನ್ನಾಗಿದೆ ಈ ಶಿಲೆ ಅಂತಕ್ಕಂಥದ್ದು, ಎಲ್ಲಿಯೂ ಕೂಡ ಎಲ್ಲವೂ ಕೂಡ ಚೆನ್ನಾಗಿದೆ ಅಂತಕ್ಕಂಥದ್ದು ಅಪ್ರೂವಲ್ ಕೊಡ್ತಾರೆ. ಆ ನಂತರ ಇದಕ್ಕಿಂತ ಮೊದಲು ಇಲ್ಲಿ ಶಿಲೆಗಳ ಆಯ್ಕೆ ಮಾಡಲಾಯಿತು. ಎಲ್ಲೆಲ್ಲಿ ಯಾವ್ಯಾವ್ದು ಅಂದ್ರೆ HD ಕೋಟೆಯಲ್ಲಿರ್ತಕ್ಕಂಥದ್ದು ಶಿಲೆ ಒಬ್ಬರು ಆಯ್ಕೆ ಮಾಡಿದರು. ಆದರೆ ಕಾರ್ಕಳದಲ್ಲಿರ್ತಕ್ಕಂಥ ಶಿಲೆಯನ್ನು ಒಬ್ಬರು ಆಯ್ಕೆ ಮಾಡ್ತಾರೆ. ರಾಜಸ್ಥಾನದ ಒಬ್ಬ ಶಿಲ್ಪಿ ಇದ್ನಲ್ಲ, ಅವರು ಅಮೃತ ಶಿಲೆಯನ್ನು ಆಯ್ಕೆ ಮಾಡ್ತಾರೆ. ಓಕೆನಾ? HD ಕೋಟೆ ಅಂತ ಕೋಟೆಯಲ್ಲಿ ಯಾರು ಮೈಸೂರಿನ ಯುವರಾಜ್ ಭಟ್ ಆಯ್ಕೆ ಮಾಡ್ತಾರೆ. ಆನಂತರ ಕಾರ್ಕಳದಲ್ಲಿರ್ತಕ್ಕಂಥದ್ದು ಬೆಂಗಳೂರಿನ GL ಭಟ್ಟರು ಆಯ್ಕೆ ಮಾಡ್ತಾರೆ. ರಾಜಸ್ಥಾನ ಅಮೃತ ಶಿಲೆಯನ್ನು ಯಾರು ಆಯ್ಕೆ ಮಾಡ್ತಾರೆ ಅಂದ್ರೆ ಇಲ್ಲಿ ಸತ್ಯನಾರಾಯಣ ಪಾಂಡೆ ಆಯ್ಕೆ ಮಾಡ್ತಾರಂತೆ. ಅದು ಅಮೃತ ಶಿಲೆ ಹೆಂಗಿತ್ತಂದ್ರೆ ಬೆಳ್ಳಗೆ ಎಲ್ಲಿಯೂ ಕೂಡ ಒಂದು ಕೂಡ ಕಪ್ಪು ಒಂದು ಚುಕ್ಕೆ ಕಾಣ್ತಿದ್ದಿಲ್ಲ ಅಂತ, ಅಷ್ಟು ಚೆನ್ನಾಗಿತ್ತಂತ ಅಂತಕ್ಕಂತ ಹೇಳ್ತಾರೆ. ಆ ನಂತರ ಇಲ್ಲಿ ಆಯ್ಕೆ ಶಿಲೆ ಹೆಸರು ಅಂದ್ರೆ ಕೃಷ್ಣ ಶಿಲೆ. ಇದೆ ಶಿಲ್ಪ ಶಿಲೆ ಮಾಡಿದ್ರಲ್ಲ ಇಲ್ಲಿ ರಾಮಲಲ್ಲ ವಿಗ್ರಹ ಮಾಡಿದ್ರೆ ಅದು ಕೃಷ್ಣ ಶಿಲೆ ಅಂತಕ್ಕಂಥದ್ದು ಹೇಳ್ತಾರಂತೆ. ಆ ನಂತರ ಈ ಶಿಲೆಯ ಆಯ್ಕೆಯ ಕಾರಣ, ಎದಕ್ಕೆ ಈ ಶಿಲೆನ ಆಯ್ಕೆ ಮಾಡಿದ್ರು ಅಂದ್ರೆ ಇದು ಹಾಲು, ಮೊಸರು, ಅರಿಶಿನ, ಕುಂಕುಮ, ವಿಭೂತಿ ಈ ರೀತಿಯಾಗಿರ್ತಕ್ಕಂಥ ಯಾವುದಕ್ಕೆ ಅಲ್ಲಿ ರಿಯಾಕ್ಟ್ ಮಾಡೋದಿಲ್ಲ. ಬೇರೆ ಕಲ್ಲುಗಳಾದ್ರೆ ರಿಯಾಕ್ಟ್ ಮಾಡ್ತವೆ, ಆದರೆ ಈ ಒಂದು ಶಿಲೆ ಇದೆಲ್ಲ ಕೃಷ್ಣ ಶಿಲೆ, ಅದಕ್ಕೆ ಯಾವುದೇ ರಿಯಾಕ್ಟ್ ಆಗಲ್ದಂಗೆ ದಿನನಿತ್ಯ ಅಭಿಷೇಕ ಆದರೂ ಕೂಡ ಅದಕ್ಕೆ ಕಲೆ ಅನ್ನೋದು ಆಗೋದಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಆ ನಂತರ ಶಿಲೆಯನ್ನು ಕೆತ್ತಲು ತೆಗೆದುಕೊಂಡ ಸಮಯ ಎಷ್ಟು? 6 ತಿಂಗಳು ತೆಗೆದುಕೊಂಡ್ರಂತೆ ಈ ಶಿಲೆ ಇದು ಕೆತ್ತಲಿಕ್ಕೆ ಅಂತಕ್ಕಂಥದ್ದು. ರಾಮಲಲ್ಲ ವಿಗ್ರಹದ ವಿವರಣೆ. ರಾಮಲಲ್ಲ ವಿಗ್ರಹ ನೋಡೋದಾದ್ರೆ ಹೆಂಗಿರ್ತದೆ? ಮೊದಲಿಂದ ನೋಡೋದಾದ್ರೆ ರಾಮನ ಮೇಲೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ಚಿತ್ರಗಳು ಕಂಡು ಬರ್ತದೆ ಅಂತ ಹೇಳಲಾಗ್ತದೆ. ಬ್ರಹ್ಮ, ವಿಷ್ಣು, ಮಹೇಶ್ವರನ ಚಿತ್ರಗಳು ಕಂಡು ಬರ್ತದೆ ಅಂತ ಹೇಳಿ ಹೇಳಲಾಗ್ತದೆ. ಓಕೆನಾ? ಅದಾದ ನಂತರ ನೋಡಿ, ರಾಮನ ನೆತ್ತಿಯ ಮೇಲೆ ಸೂರ್ಯ ಇದೆ, ಸೂರ್ಯವಂಶ ಅಂತ ತಿಳಿಸ್ತಕ್ಕಂಥದ್ದು ಚಿಹ್ನೆ ಅಂತಕ್ಕಂಥ ಹೇಳಲಾಗ್ತದೆ. ರಾಮನ ಕೈಯಲ್ಲಿ ಏನು ಕಂಡು ಬರ್ತವೆ? ಬಲಗೈಯಲ್ಲಿ ಬಾಣ ಕಂಡು ಬರ್ತೇವೆ, ಎಡಗೈಯಲ್ಲಿ ಬಿಲ್ಲು ನಾವು ಕಂಡು ಬರ್ತೇವೆ. ಬಲಗೈಯಲ್ಲಿ ಬಾಣ, ಎಡಗೈಯಲ್ಲಿ ಬಿಲ್ಲು ನಾವು ಕಂಡು ಬರ್ತೇವೆ ಅಂತಕ್ಕಂಥದ್ದು ರಾಮನ ಕೈಯಲ್ಲಿ.
ಆ ನಂತರ ರಾಮನ ಪ್ರಭಾವಳಿ ಅಂದ್ರೆ ರಾಮನ ಮೂರ್ತಿಯ ಸುತ್ತ ಇರ್ತಕ್ಕಂಥದ್ದು ಪ್ರಭಾವಳಿ ಚಿತ್ರದಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ನೋಡಿ. ರಾಮನ ಬಲಭಾಗದಲ್ಲಿ ಶಂಖ ಮತ್ತು ಚಕ್ರ ಕಂಡು ಬರ್ತವೆ. ರಾಮನ ಎಡಭಾಗದಲ್ಲಿ ನಾವು ಪದ್ಮ ಮತ್ತು ಗದಾ ನಾವು ಕಂಡು ಬರ್ತೇವೆ ಅಂತಕ್ಕಂಥದ್ದು. ಆ ನಂತರ ಇಲ್ಲಿ ಇನ್ನೇನು ಕಂಡು ಬರ್ತೇವೆ ಅದರಲ್ಲಿ ಅಂದ್ರೆ ಇನ್ನ ಓಂ ಮತ್ತು ಸ್ವಸ್ತಿಕ್ ಮುದ್ರೆ ನಾವು ಕಂಡು ಬರ್ತೇವೆ. ಅಲ್ಲಿ ಚಿತ್ರ ಕಾಣ್ತಿದೆಯಾ? ಓಂ ಮತ್ತು ಸ್ವಸ್ತಿಕ್ ಮುದ್ರೆ ಕೂಡ ಅಲ್ಲಿ ಚಿತ್ರಿಸಿರ್ತಕ್ಕಂಥದ್ದು, ಓಂ ಮುದ್ರೆ ಮತ್ತು ಸ್ವಸ್ತಿಕ್ ಮುದ್ರೆಯನ್ನು. ಆ ನಂತರ ಇಲ್ಲಿ ದಶಾವತಾರ ಕಂಡು ಬರ್ತೇವೆ. ಪ್ರಭಾವಳಿಯಲ್ಲಿ ದಶಾವತಾರ ಚಿತ್ರ ಕಾಣ್ತಾ ಇದೆಯಾ? ಇಲ್ಲಿ ರಾಮನ ಬಲಭಾಗದಲ್ಲಿ ವಾಮನ, ನರಸಿಂಹ, ವರಾಹ, ಕೂರ್ಮ, ಮತ್ಸ್ಯ ರಾಮನ ಬಲಭಾಗದ ಒಂದು ಪ್ರಭಾವಳಿಯಲ್ಲಿ ನಾವು ಕಂಡು ಬರ್ತೇವೆ. ಇದೇ ರೀತಿಯಾಗಿ ಮತ್ಸ್ಯ, ಓಕೆ. ಇದೇ ರೀತಿಯಾಗಿ ರಾಮನ ಎಡಭಾಗದಲ್ಲಿ ಪ್ರಭಾವಳಿಯ ಮೇಲೆ ಏನು ಕಂಡು ಬರ್ತೇವೆ ಅಂದ್ರೆ ಪರಶುರಾಮ, ಶ್ರೀರಾಮ, ಶ್ರೀರಾಮ, ಶ್ರೀಕೃಷ್ಣ, ಬುದ್ಧ, ಕಲ್ಕಿ ನಾವು ಕಂಡು ಬರ್ತೇವೆ. ರಾಮನ ಬಲಭಾಗದ ಪ್ರಭಾವಳಿಯಲ್ಲಿ 5 ಮತ್ತೆ ಎಡಭಾಗದ ಪ್ರಭಾವಳಿಯಲ್ಲಿ 5, ಟೋಟಲ್ ಮೊತ್ತ 10 ಒಂದು ದಶಾವತಾರಗಳನ್ನು ಕಂಡು ಬರ್ತೇವೆ ಅಂತಕ್ಕಂಥದ್ದು. ಆ ನಂತರ ಆಭರಣ. ಇಲ್ಲಿ ಆಭರಣ ಮಾಡಿದ್ರೆ ಕಾಲಿನ ಗೆಜ್ಜೆ ಕೂಡಿಸಿ 16 ವಿವಿಧ ಆಭರಣ ಕಂಡು ಬರ್ತೇವೆ. ಕೊಳ್ಳಿನಲ್ಲಿ, ಭುಜದಲ್ಲಿ, ನಡದಲ್ಲಿ ಮತ್ತು ಕಾಲಿನಲ್ಲಿ ಗೆಜ್ಜೆ ಎಲ್ಲ ಕೂಡಿಸಿ ಒಂದು 16 ವಿಧದ ಆಭರಣ ಕಂಡು ಬರ್ತವೆ ಅಂತೆ. ಆ ರೀತಿ ಕೆತ್ತಿದ್ದಾರೆ. ಆನಂತರ ಈ ಒಂದು ಆಭರಣ ಯಾವ ಶೈಲಿಯಲ್ಲಿದೆ ಅಂತಂದ್ರೆ ವೇಸರ ಶೈಲಿಯಲ್ಲಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ವಸ್ತ್ರ ಏನು ಉಟ್ಕೊಂಡಿದ್ದಾರೆ ವಸ್ತ್ರ ಅಂದ್ರೆ ಏನ ಧೋತಿ ಧರಿಸಿದ್ದಿರ್ತಕ್ಕಂಥ ರಾಮ, ಧೋತಿ ಧರಿಸಿದ ರಾಮ, ಓಕೆನಾ? ಧೋತಿ ಧರಿಸಿದ್ದಾರೆ ರಾಮ ಇಲ್ಲಿ ಒಂದು ವಿಗ್ರಹದಲ್ಲಿ. ನಿಮಗೆ ಚಿತ್ರ ಕಾಣ್ತಾ ಇದೆಯಾ ಇದು? ಹಾಗಾದ್ರೆ ವಸ್ತ್ರ ಶೈಲಿ ಏನಂದ್ರೆ ಉತ್ತರ ಭಾಗದ ಶೈಲಿ ಇದು, ಉತ್ತರ ಭಾರತದ ಶೈಲಿ ಇದಾಗಿರ್ತಕ್ಕಂಥದ್ದು, ಓಕೆನಾ? ಉತ್ತರ ಭಾರತದ ಶೈಲಿಯಲ್ಲಿ ಕೆತ್ತಿರ್ತಕ್ಕಂಥದ್ದು. ಆಭರಣ ಮಾತ್ರ ವೇಸರ ಶೈಲಿ, ನಮ್ಮ ದಕ್ಷಿಣ ಶೈಲಿ ಆಗಿದೆ. ಇಲ್ಲಿ ಉತ್ತರ ಭಾರತದ ಶೈಲಿ ಧೋತಿ ಆಗಿರ್ತಕ್ಕಂಥದ್ದು. ರಾಮ ಪ್ರಭಾವಳಿಯ ಕೆಳಭಾಗದಲ್ಲಿ ಏನು ಕಂಡು ಬರ್ತವೆ? ಬಲಭಾಗದಲ್ಲಿ ಬಾಲ ಹನುಮ ಕಂಡು ಬರ್ತೇವೆ. ಅಂದ್ರೆ ಬಾಲನಾಗಿರ್ತಕ್ಕಂಥ ಹನುಮನ ಒಂದು ಆಂಜನೇಯನ ಒಂದು ಮೂರ್ತಿ ಕಂಡು ಬರ್ತೇವೆ. ಎಡಭಾಗದಲ್ಲಿ ಗರುಡನ ಮೂರ್ತಿ ನಾವು ಕಂಡು ಬರ್ತೇವೆ. ಈ ಚಿತ್ರದಲ್ಲಿ ನಿಮ್ಗೆ ಕಾಣ್ತಾ ಇದೆ. ಅದಾಂತರ ರಾಮ ನಿಂತಿರುವ ಪೀಠ. ರಾಮ ನಿಂತಿರುವ ಪೀಠ ಯಾವುದಂದ್ರೆ ಕಮಲವಾಗಿರ್ತಕ್ಕಂಥದ್ದು. ಕಮಲ ಹೆಂಗಿದಪ್ಪ ಅಂದ್ರೆ ಇನ್ನ ಊರ್ಧ್ವ ಮತ್ತು ಅದೋ ಪದ್ಮ ಅಂತಕ್ಕಂಥದ್ದು, ಕೆಲವೊಂದು ಅಳ್ಳಿರ್ತಕ್ಕಂಥದ್ದು, ಕೆಲವೊಂದು ಎಲೆಗಳು ಮುದಿರ್ತಕ್ಕಂಥದ್ದು. ಕಿರೀಟ ಇದೆ, ಕಿರೀಟ ಅಂದರೆ ಇಲ್ಲ ಅಂತಕ್ಕಂಥದ್ದು. ರಾಮನ ಮುಖ ಹೆಂಗಿದೆ ಅಂತ ನೋಡಿದ್ರೆ ವಿಶಾಲವಾಗಿರ್ತಕ್ಕಂಥ ಹಣೆ ಕಂಡು ಬರ್ತೇವೆ. ಹಣೆಯಲ್ಲಿ ತಿರುನಾಮ ಕಂಡು ಬರ್ತೇವೆ, ನಾಮಗಳು ಕಂಡು ಬರ್ತೇವೆ. ಕಮಲದಂತಹ ಕಣ್ಣು, ಕಣ್ಣು ನೋಡ್ಲಿಕ್ಕೆ ಹೆಂಗಂದ್ರೆ ಕಮಲ ಅಂತ ಇರಿದೆ, ಕಮಲದಂತಹ ಕಣ್ಣು ಕಂಡು ಬರ್ತೇವೆ. ಉಬ್ಬಿದ ಕೆನ್ನೆ, ಕೆನ್ನೆ ಹೆಂಗೈತೆ ಅಂದ್ರೆ ಉಬ್ಬಿಕೊಂಡೈತೆ ನೋಡ್ರಿ, ಚಿತ್ರ ತೋರಿಸ್ತಾ ಇದೆ ನೋಡಿ, ಉಬ್ಬಿದ ಕೆನ್ನೆ ಕಂಡು ಬರ್ತೇವೆ. ತುಟಿಯಲ್ಲಿ ಲಾಸ್ಯ, ಒಂಥರ ನಗುಮುಖ, ತುಟಿಯಲ್ಲಿ ನಗುಮುಖ ಲಾಸ್ಯ ಕಂಡು ಬರ್ತೇವೆ. ಒಟ್ಟಾಗಿ ಮುಖ ನೋಡಿದ ಹೆಂಗೈತನ ಸೌಮ್ಯವಾಗಿ ಮುಖ ನಾವು ಕಂಡು ಬರ್ತೇವೆ, ಸೌಮ್ಯವಾದ ಮುಖ ನಾವು ಕಂಡು ಬರ್ತೇವೆ ಅಂತಕ್ಕಂಥದ್ದು. ಒಟ್ಟಾಗಿ ಸೌಮ್ಯವಾದ ಮುಖ ಕಂಡು ಬರ್ತೇವೆ.
ಓಕೆನಾ? ಶಿಲೆಯ ತೂಕ ಒಟ್ಟಾಗಿ ಎಷ್ಟಿತ್ತು ನೋಡಿದರೆ ಈಗ 150ರಿಂದ 200 kg ಶಿಲೆಯ ತೂಕ ಇರ್ಬೋದು ಅಂತಕ್ಕಂಥದ್ದು ಹೇಳಲಾಗ್ತದೆ. ಓಕೆನಾ? ರೈಟ್. ಹಾಗಾದರೆ ಈ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು, ಇಷ್ಟವಾದ ಲೈಕ್ ಮಾಡಿ. ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದ ಕಾಮೆಂಟ್ಲಿ ಕಾಮೆಂಟ್ ಮಾಡಿ. ನಾನು ಓದಿ ತಿಳ್ಕೊಳ್ತೇನೆ, ಎಲ್ಲರೂ ಓದಿ ತಿಳ್ಕೊಳ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸೇನಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.